ಈಗಾಗಲೇ 10 ವರ್ಷದಿಂದ ಹುಬ್ಬಳ್ಳಿ ಧಾರವಾಡ ಮಹಾಜನತೆಯ ಕುಡಿಯುವ ನೀರಿಗಾಗಿ ದೊಡ್ಡ ಪ್ರಮಾಣದೊಳಗೆ ಹೋರಾಟ ಮಾಡಿ ಈಗ ಮತ್ತೆ ಪುಣೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಜೋಶಿ ಅವರ ಆಫೀಸ್ ಮುಂದೆ ಏನ ನಿರಂತರ ಧರಣಿ ಹಮ್ಮಿಕೊಂಡೇವಲ್ಲ, ಈ ಧರಣಿ ಒಳಗೆ ನಾವು ಇವತ್ತು ಏನೇ ಮಾತಾಡಿದ್ರು ಕೂಡ ಸನ್ಮಾನ್ಯ ಜೋಶಿ ಸಾಹೇಬರು ಅಷ್ಟೇ ಜವಾಬ್ದಾರಿ ಐತೆ ಅಂತೇಳಿ ಮಾತಾಡ್ತೇವೆ. ಅದು ಅವ್ರಿಗೆ ಅಷ್ಟೇ ಜವಾಬ್ದಾರಿ ಇಲ್ಲ. ಇದೇ ಕಳಸಾ ಬಂಡೂರು ನೀರಿನ ವಿಷಯವಾಗಿ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಆಗಿದ್ದಾರೆ. ಅದೇ ರೀತಿ ಸನ್ಮಾನ್ಯ ಬೊಮ್ಮಾಯಿ ಸಾಹೇಬರು ಪಾದಯಾತ್ರೆ ಮಾಡಿ ಮುಖ್ಯಮಂತ್ರಿ ಮಠ ಹೋಗಿ ಮುಖ್ಯಮಂತ್ರಿಗಳಾಗಿ ಇವತ್ತು ಅವರು ಆದರೂ ಕೂಡ ಯಾವುದೇ ಇದು ಕಳಸಾ ಬಂಡೂರಿ ಮಹದಾಯಿ ವಿಷಯವಾಗಿ ಯಾವುದೇ ಕಾರ್ಯರೂಪಕ್ಕೆ ಬಂದಿರುವುದಿಲ್ಲ. ಆದ್ರೆ ತಮ್ಮಲ್ಲಿ ಇವತ್ತು ಹುಬ್ಬಳ್ಳಿ ಧಾರವಾಡ ಮಹಾನಗರ ಶಾಸಕರಿರ್ಬೋದು, ಪ್ರಸಾದ್ ಅಬ್ಬಯ್ಯ ಅವ್ರು ಇರ್ಬೋದು, ಸನ್ಮಾನ್ಯ ಬೆಲ್ಲದ್ ಸಾಹೇಬ್ರು ಇರ್ಬೋದು, ಅದೇ ರೀತಿ ಶೆಟ್ಟರ್ ಆಗ್ಬೋದು, ಬೊಮ್ಮಾಯಿ ಅವ್ರು ಆಗ್ಬೋದು, ಇವರೆಲ್ಲರೂ ಯಾಕೆ ಈ ನೀರಿನ ವಿಷಯದೊಳಗೆ ಬಾಯಿ ಬಿಡುತ್ತಾ ಇಲ್ಲ ಅಂತೇಳಿ ನಾ ಇವತ್ತು ಅವ್ರು ಪ್ರಶ್ನೆ ಮಾಡ್ಬೇಕಾಕತಿ. ಯಾಕಂದ್ರೆ ಇದೇ ಹೆಸರಿನ ಮ್ಯಾಗ ಎಲ್ಲರೂ MLA ಆಗಿ CMಗಳಾಗಿದ್ದೀರಿ. ಆದ್ರೆ ನೀವು ಯಾಕೆ ಇದ್ರ ಬಗ್ಗೆ ತುಟಿಯ ಪಿಟಕನ್ನುತ್ತಾ ಇಲ್ಲ? ಯಾಕೆ ಎಂತ ಕಾರಣ ಏನೈತಿ? ಇವತ್ತಿದ ಅಕ್ಕತೆ ಆಗುದಿಲ್ಲ ಅನ್ನೋದು ನೀವು ಬಾಯಿ ಬಿಟ್ಟು ಹೇಳ್ಬೋದು. ಯಾಕೆ ರೈತ ಹೋರಾಟಗಾರನ ಜಲಮನ್ ನಾಶ ಮಾಡಾಕ್ ಕುಂತೀರಿ? ಇವತ್ತ ಹುಬ್ಬಳ್ಳಿ ಧಾರವಾಡ ಜನತೆಗೆ ನೀವು ಮಹಾನಗರ ಪಾಲಿಕೆ ಸದಸ್ಯರಿದ್ದಾಗ 6 ದಿವಸಕ್ಕೆ 7 ದಿವಸಕ್ಕೊಮ್ಮೆ ನೀರೈತಿ. ನೀವು ಮಾಧ್ಯಮದ ಮುಂದೆ ನಾವು ದೇಶ ಅಭಿವೃದ್ಧಿ ಮಾಡೇವಿ, ರಾಜ್ಯ ಅಭಿವೃದ್ಧಿ ಮಾಡೇವಿ ಅಂತ ಹೇಳ್ತೀರಿ. ಎಲ್ಲಿ 6 ದಿವಸ 7 ದಿವಸಕ್ಕೊಮ್ಮೆ ನೀರು ಎಲ್ಲಿ ನೀವು 2 ದಿವಸಕ್ಕೆ 3 ದಿವಸಕ್ಕೆ ಕೊಡ್ತೀರಿ ಅಂತ ಪ್ರಶ್ನೆ ಮಾಡ್ಬೇಕಾಕತಿ. ಎಂದ್ 20 ವರ್ಷದಿಂದ ಯಾವ ತರ ನೀರಿನ ಹುಬ್ಬಳ್ಳಿ ಧಾರವಾಡಕ್ಕೆ ನೀ ಕುಡಿ ಯೋಜನೆ ಯಾವ ಟೈಪ್ ಐತಿ, ಈಗೂ ಅದ ಟೈಪ್ ಐತಿ. ನೀವು ಅಭಿವೃದ್ಧಿ ಎಲ್ಲಿ ಹೊಂದಿಸಿದ್ದೀರಿ, ಅಭಿವೃದ್ಧಿ ಎಲ್ಲಿ ಮಾಡಿದ್ದೀರಿ? ನಾ ಇವತ್ತು ಹೇಳ್ಬೇಕಾಕತಿ, ಒಬ್ಬ ರೈತನಾಗಿ ಹೇಳ್ತೀನಿ, ನೀವು ಅಭಿವೃದ್ಧಿ ಏನಾರ ಹೊಂದಿದ್ರ ನಿಮ್ಮ ಮನಿ ಹೊಂದ್ಯಾವು, ನಿಮ್ಮ ಎಡಕ ಬಲಕ ಇರೋ ನಾಯಕರು ಹೊಂದ್ಯಾರ. ಆದ್ರೆ ರೈತ ಕುಲ ಅನ್ನೋದು ಅಭಿವೃದ್ಧಿ ಹೊಂದಿಲ್ಲ. ಹುಬ್ಬಳ್ಳಿ ಧಾರವಾಡ ಮಾತನಾಡುತ್ತೆ ಇನ್ನೂ 6 ದಿವ್ಸಕ್ಕೆ 7 ದಿವ್ಸಕ್ಕೊಮ್ಮೆ ಕುಡಿ ನೀರು ಕುಡಿ ಬಿಟ್ಟಿಲ್ಲ. ಆದ್ರೆ ನಿಮ್ಗೆ ಏನಾರ ಹುಬ್ಬಳ್ಳಿ ಧಾರವಾಡ ಮಹಾಜನತೆ ಬಗ್ಗೆ ಒಂದು ಕಳಕಳಿ ಇದ್ರ ಹಾಗೂ ಸುತ್ತಮುತ್ತಲಿನ ತಾಲೂಕಿನ ರೈತರ ಬಗ್ಗೆ ಕಾಳಜಿ ಇದ್ರ ದಯವಿಟ್ಟು ಇದನ್ನ ಪಕ್ಷಾತೀತವಾಗಿ ನೀವು ಇಲ್ಲ 2-3 ದಿನದೊಳಗ ಉಷ್ಟರು ಎಲ್ಲ ಪಕ್ಷದ ನಾಯಕರು ಕೂಡಿ ಇದಕ್ಕೊಂದು ನಿರ್ಣಯ ಕೂಡಲಿಲ್ಲ ಅಂದ್ರ ಮುಂದೆ ಬರುವಂತ ದಿನಮಾನದೊಳಗ ಎಲ್ಲ ಶಾಸಕರ ಮನೆ ಮುಂದಾಗಲಿ, ಎಲ್ಲ ನಾಯಕರ ಮನೆ ಮುಂದಾಗಿ, ಪ್ರತಿಯೊಬ್ಬರ ಮನೆ ಮುಂದೆ ನಾವು ಹೋರಾಟವನ್ನು ಹಮ್ಮಿಕೊಳ್ಳಲಿಕ್ಕೆ ವಿಚಾರ ಮಾಡಬೇಕಾಗತ್ತೆ. ಇಲ್ಲವಾದ್ರೆ ನೀವು ಎಲ್ಲರೂ ನಿಮ್ಮ ಮನೆ ಮುಂದೆ ನಾವು ಬಹಳ ದೊಡ್ಡ ಪ್ರಮಾಣದೊಳಗೆ ಪ್ರತಿಭಟನೆ ಮಾಡಿದಾಗ ಆಗ ಇದು ಗಂಡು ಮೆಟ್ಟಿನ ನೆಲದ ಬಗ್ಗೆ ಅಸಹ್ಯ ಮಾಡೋದು ಬೇಡ. ನಮ್ದು ಏನೋ ಇದ್ರು ಉತ್ತರ ಕರ್ನಾಟಕ ಅಂದ್ರೆ ಒಂದು ಗಂಡು ಮಟ್ಟಿನ ನೆಲ ಅನಿಸ್ಕೊಂಡೈತಿ. ಅಂತ ನೆಲದೊಳಗೆ ಹುಟ್ಟಿರಿ ನೀವು. ಹುಟ್ಟಿ ನಿಮ್ಮ ದೊಡ್ಡ ನಿಮ್ದು ನಿಮ್ಗಾದ ಒಂದು ಹೆಮ್ಮೆ ಐತಿ. ಈ ಯೋಜನೆ ಬಗ್ಗೆ ರಾಜಕಾರಣ ಬಿಟ್ಟು ಪಕ್ಷಾತೀತವಾಗಿ ಎಲ್ಲ ನಾಯಕರು ಕೂಡ್ಕೊಂಡು ಇದಕ್ಕೆ ಮುಂದೆ ಏನು ಮಾಡೋದು ಅನ್ನೋದು ಮಾಡಿ ಈ ನೀರು ಕೊಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅಂತ ಎಲ್ಲ ನಾಯಕರಲ್ಲಿ ಕೈ ಮುಗಿದು ಕೇಳ್ಕೊಂತೇನೆ.